ಅಯ್ಯಯ್ಯೋ ಅಯ್ಯಯ್ಯೋ, ಶಿಕ್ಷಕರ ನೇಮಕಾತಿ ಮಾಡುವ ಸರ್ಕಾರಕ್ಕೆ
ರಾಜ್ಯ ಸರ್ಕಾರಕ್ಕೆ, ಶಿಕ್ಷಣ ಸಚಿವರಿಗೆ.
ಗ್ಯಾರಂಟಿಯಲ್ಲಿ ಸರ್ಕಾರ ಜಾಲಿ ಜಾಲಿ, ಗ್ಯಾರಂಟಿಯಲ್ಲಿ ಸರ್ಕಾರ ಜಾಲಿ ಜಾಲಿ. ಸುಳ್ಳು ಭರವಸೆ ನೀಡುವ ಶಿಕ್ಷಣ ಸಚಿವರಿಗೆ, ಸುಳ್ಳು ಭರವಸೆ ನೀಡುವ ಶಿಕ್ಷಣ ಸಚಿವರಿಗೆ.
ಮುಗಿಸಿ ಹದಿನಾಲ್ಕು ವರ್ಷ, ಹನ್ನೆರಡು ವರ್ಷ, ಹದಿನಾಲ್ಕು ವರ್ಷ ಆಗಿದೆ. ನನ್ನಂತ ನೂರಾರು ಜನ, ಸಾವಿರಾರು ಜನ ಇಲ್ಲಿ ಬಂದು ಸೇರಿದೀವಿ ಸರ್. ಹಾಗೆ ಆ, ನಮ್ಮೆಲ್ಲರಿಗೂ ಒಂದು ಉದ್ಯೋಗ ಅಥವಾ ನೇಮಕಾತಿಯನ್ನ ಮಾಡಿ, ಇಲ್ಲವಾ ಅಥವಾ ವಿಷ ಕೊಟ್ಬಿಡಿ, ಇಲ್ಲ ದಯಾಮರಣ ಕೊಡಿ. ನಮಗೆ ಇಲ್ಲಿ ಸಮಾಜದಲ್ಲಿ ಅನ್ನಿಸ್ಕೋಬೇಕು, ತಂದೆ ತಾಯಿ ಹತ್ರ ಅನ್ನಿಸ್ಕೋಬೇಕು, ಬಂಧು ಬಳಗದ ಹತ್ರ ಅನ್ನಿಸ್ಕೋಬೇಕು. ಇಷ್ಟೆಲ್ಲ ಸರ್ಟಿಫಿಕೇಟ್ ಓದಿ ಇಷ್ಟೆಲ್ಲ ಅರ್ಹತೆ ಇಟ್ಕೊಂಡು ನಾವು ಯಾವ ಮುಖ ಇಟ್ಕೊಂಡು ಬದುಕಬೇಕು ಸರ್ ಸಮಾಜದಲ್ಲಿ? ಹೇಳಿ ಸರ್. ಒ- ಒಬ್ಬ ಗಂಡೆ ಆಗ್ಲಿ ಹೆಣ್ಣೆ ಆಗ್ಲಿ ಅವ್ರಿಗೆ ಎಷ್ಟು ಜವಾಬ್ದಾರಿಗಳಿದೆ. ತಂದೆ ತಾಯಿ ಸಾಕಬೇಕು, ಆ, ತನ್ನ ಕುಟುಂಬವನ್ನ ಸಾಕಬೇಕು, ತನ್ನ ತನ್ನ ವಿವಾಹ ಆದ್ಮೇಲೆ ಹೆಂಡತಿ ಮಕ್ಕಳನ್ನ ಸಾಕಬೇಕು. ಉದ್ಯೋಗನೇ ಕೊಡದೇ ಇಲ್ಲ ಇಲ್- ಇಲ್- ಇಲ್ಲ ಅಂದ್ರೆ, ನೇಮಕಾತಿನೇ ಮಾಡ್ತಾ ಇಲ್ಲ ಅಂದ್ರೆ ಅವ್ರು ಹೇಗೆ ಬದುಕಬೇಕು? ಹೇಗ್ ಬದುಕಬೇಕು ಸರ್? ಅವ್ರ ಹೆಂಡತಿ ಮಕ್ಕಳನ್ನ ಹೇಗೆ ಸಾಕಬೇಕು ಅವರು? ಒಂದು ವಿಷ ಕೊಡಿ, ಇಲ್ಲ ನಮಗೆ ನೇಮಕಾತಿ ಕೊಡಿ, ಎರಡರಲ್ಲಿ ಒಂದು ಡಿಸೈಡ್ ಮಾಡಿ ಸರ್. ಮಾನ್ಯ ಮುಖ್ಯಮಂತ್ರಿಗಳಾಗಿರ್ಬೋದು, ಮಾನ್ಯ ಸಚಿವರಾಗಿರ್ಬೋದು, ತುಂಬಾ ಒಳ್ಳೆ ರೀತಿಯಲ್ಲಿ ನಾವು ಕೇಳ್ತಿದೀವಿ. ನಮ್ಮ ಸಹನೆಗೆ ಹೂಗುಟ್ಟು ನೀವು ಈ ಪ್ರತಿಭಟನೆಗೆ ನೇಮಕಾತಿಯನ್ನ ಮಾಡ್ಕೊಂಡ್ರೆ ಸರಿ, ಇಲ್ಲ ಅಂದ್ರೆ ನಿಮ್ಮ ಕಚೇರಿ ಮುಂದೆ, ನಿಮ್ಮ ಮನೆ ಮಾ- ಬಾಗಿಲು ಮುಂದೆನೆ ವಿಷ ತಂದು ಕುಡಿತೀವಿ ನಾವು. ಸೋತಿದೀವಿ ಸರ್, ತುಂಬಾ ಸೋತಿದೀವಿ ಸಮಾಜದಲ್ಲಿ. ಸಮಾಜದಲ್ಲಿ ನಮಗೆ ಕೇಳೋ ಪ್ರಶ್ನೆಗಳಿಗೆ ಉತ್ತರ ಹೇಳಕ್ ಆಗ್ತಿಲ್ಲ. ನಾವು ಹೇಗೆ ಬದುಕಬೇಕು, ಹೇಗೆ ಕುಟುಂಬವನ್ನ ಸಾಕಬೇಕು? ನಮ್ಮ ಮೇಲೆ ಸಾವಿರಾರು ಹೊಣೆಗಾರಿಕೆ ಇದೆ.
ನಮಗೆ ಬೇರೆ ಯಾವ ಕಡೆಯಿಂದ ಇನ್ಕಮ್ ಇಲ್ಲ ಸರ್. ನಾವ್ ನಾವು ಪದವಿ ಸರ್ಟಿಫಿಕೇಟ್ಗಳನ್ನ ಇಟ್ಟುಕೊಂಡು ಇವತ್ತು ವೇಸ್ಟ್ ವೇಸ್ಟ್ ಬಿಸಾಕ್ತಾರೆ, ವೇಸ್ಟ್ ಆಗಿದಾವ್ ನಮಗ. ಅವನೇನ್ ಪಾನಿಪುರಿ ಅಂಗಡಿ ಕೊಡ್ಬೇಕಾಗಿದೆ ನಾವ್ ಇವತ್ತು. ನಮ್ಮ ವಿದ್ಯಾಭ್ಯಾಸಕ್ಕೆ, ನಮ್ಮ ಅರ್ಹತೆಗೆ, ನಮ್ಮ ಬುದ್ಧಿಶಕ್ತಿಗೆ ನಮಗೆ ವ್ಯಾಲ್ಯೂ ಇಲ್ವಾ? ನಾವು ಬಂದು ಇದನ್ನ ಬೇ ಬೇಡಬೇಕಾ ಸರ್? ಇಷ್ಟೊಂದು ಕೊರತೆ ಇದೆ, ಲಕ್ಷ ಲಕ್ಷ ಒಂದೂವರೆ ಲಕ್ಷ ಶಿಕ್ಷಕರ ಕೊರತೆ ಇದೆ. ಇದು ಕಾಣಿಸ್ತಿಲ್ವಾ ಸಚಿವರಿಗೆ? ಇದು ಯಾರಿಗೂ ಸಮಾಜದಲ್ಲಿ ಗೊತ್ತಾಗ್ತಿಲ್ವಾ? ಗೊತ್ತಾಗ್ತಿಲ್ವಾ ಸರ್? ಯಾಕೆ ಗೊತ್ತಾಗ್ತಿಲ್ಲ? ಎಲ್ಲದೂ ಗೊತ್ತಿದೆ. ಅತಿಥಿ ಶಿಕ್ಷ ಒಬ್ಬ ಶಿಕ್ಷಕನಿಗೆ ಕೊಡಬೇಕಾದ ಅರವತ್ತು ಸಾವಿರದಲ್ಲಿ ಆರು ಜನ ಅತಿಥಿ ಅತಿಥಿ ಶಿಕ್ಷಕರನ್ನ ತಗೊಂಡು ಇವತ್ತು ರಾಜ್ಯವನ್ನ ನಡೆಸ್ತಿದ್ದಾರೆ. ಇದು ಬೇಕಾ ನಮಗೆ? ಹ? ಶಿಕ್ಷಣ ಅನ್ನೋದು ಒಂದು ಮೂಲಭೂತ ಹಕ್ಕು. ಶಿಕ್ಷಣಕ್ಕೆ ಯಾವ ನ್ಯಾಯವನ್ನು ಒದಗಿಸ್ಕೊಡ್ತಿದ್ದಾರೆ ಇವರು? ನಾವು ಇವತ್ತಿನ ಮಕ್ಕಳು ಮುಂದಿನ ಪ್ರಜೆಗಳು. ಈ ಮಕ್ಕಳಿಗೆ ಯಾವ ಬುನಾದಿಯನ್ನ ಹಾಕೊಡ್ತಿದ್ದಾರೆ ಸರ್? ಮುನ್ನೂರು ಜನ ಶಾಲೆಯಲ್ಲಿ ಮುನ್ನೂರು ಜನ ಮಕ್ಕಳಿರೋಲ್ಲಿಗೆ ಕೇವಲ ಒಬ್ರು ಇಬ್ರು ಟೀಚರ್ಸ್ ಇದ್ದಾರೆ ಸರ್. ಅಂತ ಸಾವಿರ ಉದಾಹರಣೆಗಳನ್ನ ನಾನು ತೋರಿಸಬಲ್ಲೆ, ಹೇಳಬಲ್ಲೆ. ಬನ್ನಿ ನನ್ ಜೊತೆ. ಹ ಇನ್ನು ಹತ್ತು ಜನ ಗೆಸ್ಟ್ ಟೀಚರ್ ಇಂದ ಶಾಲೆಗಳನ್ನ ನಡೆಸ್ತಿದ್ದಾರೆ. ನಮ್ಮ ಹಕ್ಕನ್ನ, ನಮ್ಮ ಬೇಡಿಕೆಯನ್ನ ನಾವು ಮುಂದಿಡ್ತಿದೀವಿ ಅಷ್ಟೇ ಸರ್. ನಾವು ಬೇರೆ ಯಾವ್ದನ್ನೂ ಕೇಳ್ತಿಲ್ಲ. ಸಂವಿಧಾನಿಕವಾಗಿ ನ್ಯಾಯಬದ್ಧವಾಗಿ ನಮಗೆ ಸಲ್ಲಬೇಕಾದದ್ದನ್ನ ನಮಗೆ ಕೊಡಿ. ನಾವು ಬೇರೆ ಯಾವ್ದನ್ನೂ ಕೇಳ್ತಿಲ್ಲ. ನಾವು ಓದಿದೀವಿ, ನಾವು ಎಲಿಜಿಬಲ್ ಇದ್ದೀವಿ, ನಮಗೆ ಅರ್ಹತೆ ಇದೆ, ನಮಗೆ ನೇಮಕಾತಿ ಮಾಡ್ಕೊಳ್ಳಿ ಅಷ್ಟೇ, ಬೇರೆ ಏನನ್ನು ಕೇಳ್ತಿಲ್ಲ ಸರ್. ಅರ್ಥ ಮಾಡ್ಕೊಳ್ಳಿ. ಇಲ್ಲ ಅಂದ್ರೆ ಇದು ತುಂಬಾ ಉಗ್ರ ರೂಪದಲ್ಲಿ ಹೋರಾಡ್ಬೇಕಾಗುತ್ತೆ. ನಿರ್ಧಾರ ಮಾಡ್ಕೊಂಡೇ ಬಂದಿದೀವಿ, ಮಾಡು ಇಲ್ಲವೇ ಮಡಿ. ನೀವು ಇದಕ್ಕೆ ಒಪ್ತೀರೋ ಅಥವಾ ನಾವು ನಿಮ್ಮ ಮನೆ ಮುಂದೆ ಬಂದು ವಿಷ ಕುಡಿಲೋ, ನಿರ್ಧಾರ ಮಾಡ್ರಿ ನೀವೇ.
ಬೇಕೇ ಬೇಕು, ಬೇಕೇ ಬೇಕು. ನೇಮಕಾತಿ ಮಾಡಿದ ಸರ್ಕಾರಕ್ಕೆ, ನೇಮಕಾತಿ ಮಾಡಿದ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.